ನಮಸ್ಕಾರ, ನಾನು ಸತೀಶ್ ಅಂಗಡಿ, ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ನಿರ್ದೇಶಕರು, ಸಾಗರ. ಇವತ್ತು ಮೇ 1 ವಿಶೇಷ ದಿನ, ವಿಶ್ವ ಕಾರ್ಮಿಕರ ದಿನ. ನನ್ನೆಲ್ಲ ಕಾರ್ಮಿಕರ ಬಂಧುಗಳಿಗೆ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ನನ್ನ ವೈಯಕ್ತಿಕವಾಗಿ ಮತ್ತು ನನ್ನ ಸಂಘದ ವತಿಯಿಂದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ನಿಮ್ಮ ಮುಂದೆ ಬಂದಿರೋ ವಿಷಯ ಏನಪ್ಪ ಅಂತ ಹೇಳಿದರೆ, ಏನು ಈ ಹಿಂದೆ ಒಂದು ಸುದ್ದಿಯನ್ನು ಕೊಟ್ಟಿದ್ದೆ. ಆ ಸುದ್ದಿಯ ಅನ್ವಯ ಈಗ ನನಗೆ ಕಾರ್ಮಿಕರ ಇಲಾಖೆ ಅಧಿಕಾರಿಗಳು ಅವರು ಎಷ್ಟು ಭ್ರಷ್ಟರು ಅಂತೇಳಿ ತೋರಿಸ್ಕೊಳ್ಳೋಕ್ಕೆ ನಿನ್ನೆ 30ನೇ ತಾರೀಕಿಗೆ ನನಗೊಂದು ಲೆಟ್ರು ಬರೆದಿದ್ದಾರೆ. ನಾನು 5ನೇ ತಾರೀಕಿಗೆ ಬರೆದಿದ್ದೆ, ಅದಕ್ಕೆ ಉತ್ತರವಾಗಿ ನನಗೊಂದು ಲೆಟ್ರು ಬರೆದಿದ್ದಾರೆ. ಆ ಲೆಟ್ರು ಏನಪ್ಪ ಅಂತ ಹೇಳಿದರೆ ತುಂಬ ಮಜವಾಗಿದೆ. 4/4/2024ಕ್ಕೆ ನಿಮ್ಮ ಮಾಹಿತಿನ ಹಕ್ಕಿನ ವಿಷಯದ ಪರವಾಗಿ ಆ ಅರ್ಜಿನ ವಜಾಗೊಳಿಸಲಾಗಿದೆ, ಈ ಡೇಟ್ ಅಂತ ಇದೆ. ಆದರೆ ನಾನು ಹಾಕಿರೋದು 4 ವಿಷಯಗಳಲ್ಲಿ 2 ವಿಷಯಕ್ಕೆ ಮಾತ್ರ ಸ್ಪಷ್ಟೀಕರಣ ಕೊಡ್ತಾರೆ, ಇನ್ನು 2 ವಿಷಯಗಳಿಗೆ ಮಾತೇ ಇಲ್ಲ ಅದರಲ್ಲಿ. ಆ ಲೆಟ್ರಲ್ಲಿ ಯಾವುದೇ ವರ್ಡ್ಗಳೇ ಇಲ್ಲ ಅದರಲ್ಲಿ. ಇದನ್ನು ಕಾರ್ಮಿಕರ ಅಧಿಕಾರಿಗಳೇ, ಸಾಗರ ತಾಲೂಕು ಕಾರ್ಮಿಕರ ಅಧಿಕಾರಿಗಳೇ, ಇದನ್ನು ನನಗೆ ಒಬ್ಬನಿಗೆ ಹಾಕಿಲ್ಲ, ನೀವು ಆಯುಕ್ತರಿಗೂ ಕೂಡ ಈ ಕಾಪಿ ಹಾಕಿದ್ದೀರಾ, ನೀವು ಆಯುಕ್ತರಿಗೂ ಕೂಡ ಈ ಕಾಪಿ ಹಾಕಿದ್ದೀರಾ.
ಯಾವ ಆಯುಕ್ತರು?
ಕಾರ್ಮಿಕರ ಆಯುಕ್ತರು, ಹಾಸನ.
ಸರಿ, ಮುಂದೆ ಏನಾಯಿತು?
ಮುಂದೆ ನಾನು 4 ವಿಚಾರಗಳನ್ನ ಕೇಳಿದ್ದೆ.
ಏನು 4 ವಿಚಾರ?
ಒಂದು, ನನಗೆ ತಿರಸ್ಕಾರ ಆಗಿರುವಂಥ ಅರ್ಜಿಗಳನ್ನ ಕೊಟ್ಟಿಲ್ಲ, ಅದನ್ನು ಕೊಡಿ ಅಂತೇಳಿ.
ಈಗ ನೀವು ಹೇಳ ಬಯಸಲಿಕ್ಕೆ ಹೊರಟಿರೋದು ವಿಷಯ ಏನು ನೇರವಾಗಿ ಹೇಳಿ ಸತೀಶ್ ಅವರೇ. ಈಗ ನೀವು ಕಾರ್ಮಿಕ ಸಂಘಟನೆಯ ಒಬ್ಬ ನಿರ್ದೇಶಕರು ಅಂತ ಹೇಳ್ತೀರಿ. ನೇರವಾದ ಪ್ರಶ್ನೆ, ಈಗ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಏನು ಮಾಡಿದ್ದಾರೆ, ನಿಮ್ಗೆ ಅವರಿಂದ ಏನು ಅನ್ಯಾಯ ಆಗಿದೆ, ಅಥವಾ ಸಾರ್ವಜನಿಕವಾಗಿ ಅಥವಾ ಸರ್ಕಾರಕ್ಕೆ ಸಾಗರ ಕಾರ್ಮಿಕ ಇಲಾಖೆಯಿಂದ ಏನು ಅನ್ಯಾಯ ಆಗಿದೆ ಮತ್ತು ಅವ್ರು ಏನು ಮಾಡಿದ್ದಾರೆ ಅನ್ನೋದನ್ನು ನೇರವಾಗಿ ನಮ್ಮ ಶಶಿಧ್ವನಿ ಹತ್ರ ಮಾತಾಡಿ.
ನನ್ನ ವೈಯಕ್ತಿಕವಾಗಿ ಅನ್ಯಾಯ ಆಗಿಲ್ಲ, ಆದರೆ ಇಲ್ಲಿ ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಅನ್ಯಾಯ ಆಗಿದೆ. ಅವರ ಹಣನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಮದುವೆ ಸಹಾಯಧನದಲ್ಲಿ 2/2/2022ರಿಂದ ಜುಲೈ 2023ರವರೆಗೆ ಏನು ಮದುವೆ ಸಹಾಯಧನ ಅರ್ಜಿಗಳು ಬಂದಿದ್ದವೋ ಆ ಅರ್ಜಿಗಳಲ್ಲಿ 521 ಅರ್ಜಿಗಳು ಅಕ್ಸೆಪ್ಟ್ ಆಗಿದ್ದಾವೆ, ಇನ್ನು 89 ಅರ್ಜಿಗಳು ರಿಜೆಕ್ಟ್ ಆಗಿದ್ದಾವೆ. ಆ 521 ಅರ್ಜಿಗಳಲ್ಲಿ ಸಾಕಷ್ಟು ಅವ್ಯವಹಾರಗಳು ನಡೆದಿದ್ದಾವೆ. ಇದರಲ್ಲಿ ಸಾಗರ ತಾಲೂಕು ಕಾರ್ಮಿಕರ ಅಧಿಕಾರಿಗಳು ಮಿಂಗಲಾಗಿದ್ದಾರೆ, ಬ್ರೋಕರ್ಗಳ ಜೊತೆ ಮಿಂಗಲಾಗಿದ್ದಾರೆ. ಆ
ಬ್ರೋಕರ್ಗಳ ಜೊತೆಗೆ ಅಂತಂದರೆ ಅವ್ರು ಹೇಗೆ ಮಿಂಗಲ್ ಆಗಕ್ಕೆ ಸಾಧ್ಯ? ಬ್ರೋಕರ್ಗಳು ಏನು ಮಾಡ್ತಾರೆ? ಅಧಿಕಾರಿಗಳು ಬ್ರೋಕರ್ ಜೊತೆಗೆ ಯಾವ ರೀತಿ ಮಿಂಗಲ್ ಆಗಿದ್ದಾರೆ ಅಂತ ನಿಮ್ಮ ಒಂದು ಆಪಾದನೆ?
ಅಂದರೆ ಇವಾಗ ಒಂದು ಮದುವೆ ಹಣನ ಕ್ಲೈಮ್ ಮಾಡ್ಕೋಬೇಕಂದ್ರೆ ಮೊದಲನೇದಾಗಿ ಫಸ್ಟು ಉದ್ಯೋಗ ಪ್ರಮಾಣ ಪತ್ರ ಕೊಡೋರು ಸರಿ ಇದ್ದಾರ ಅಂತ ಫಸ್ಟು ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ಉದ್ಯೋಗ ಪ್ರಮಾಣ ಪತ್ರ ಕೊಡಬೇಕಾದ್ರೆ ಅವ್ರ ಜೊತೆ ಕೆಲಸ ಮಾಡಿದಾರಾ ಇಲ್ವಾ ಏನು ಅಂತ ಹೇಳಿದ್ರೆ ಪರಿಶೀಲನೆ ಮಾಡ್ಕೋಬೇಕಾಗತ್ತೆ.
ಉದ್ಯೋಗ ಪ್ರಮಾಣ ಪತ್ರ ಕೊಡಲೇಬೇಕು ಅನ್ನೋದು ಒಂದು ಏನಾದ್ರು ಸಿಸ್ಟಮ್ ಅಲ್ಲಿ ಸರ್ಕ್ಯುಲರ್ ಇದೆಯಾ? ಸರ್ಕಾರದ ಸುತ್ತೋಲೆಯಲ್ಲಿ ನಿಮ್ಮ ಹತ್ರ ಇದೆಯಾ?
ಹೌದೌದು, ಉದ್ಯೋಗ ಪ್ರಮಾಣ ಪತ್ರ ಹೌದು, ತಗೊಂಡಿದ್ದೀನಿ ನಾನು.
ಅದು ತಗೊಂಡಿದ್ದೀರಾ? ಯಾವಾಗ ತಗೊಂಡಿದ್ದೀರಾ?
ತಗೊಂಡು ಈಗ 1.5 ತಿಂಗಳಾಯಿತು ನಾನು.
ಏನಂತ ಇದೆಯಾ ಅದರಲ್ಲಿ ಸರ್ಕ್ಯುಲರ್?
ಅದರಲ್ಲಿ ಸ್ಪಷ್ಟವಾಗಿದೆ, ಉದ್ಯೋಗ ಪ್ರಮಾಣ ಪತ್ರಕ್ಕೆ ಸಹಿ ಹಾಕಬೇಕಾದ್ರೆ ಕೆಲಸ ಮಾಡಿರಬೇಕು ಅಂತೇಳಿ ಇದೆ, ಅವ್ರ ಜೊತೆ ಕೆಲಸ ಮಾಡಿರಬೇಕಂತ.
ನೋಡಿ, ಸುಮ್ಮನೆ ಈಗ ನಾನು ಹೇಳ್ತಿರೋದು, ಈಗ ಶಶಿಧ್ವನಿಂದ ನಾವೇನು ಹೇಳ್ತಿದ್ವಿ, ಕಾರ್ಮಿಕ ಇಲಾಖೆ ಮೇಲೆ ಸುಮ್ಮನೆ ನೀವು ಬ್ಲೇಮ್ ಮಾಡಬಾರ್ದು. ನಿಮ್ಮ ಹತ್ರ ಸಾಕ್ಷಿ ಆಧಾರಗಳಿದಾವ?
ಸಾಕ್ಷ್ಯಾಧಾರಗಳಿದ್ದಾವೆ.
ಏನು ಸಾಕ್ಷಿ ಆಧಾರಗಳು?
ಈಗ
ಅವ್ರು ಏನು ತಪ್ಪು ಮಾಡಿದ್ದಾರೆ ಅಧಿಕಾರಿಗಳು?
521 ಅರ್ಜಿಗಳಲ್ಲಿ 104 ಅರ್ಜಿಗಳನ್ನ ಒಬ್ಬ ಕಾಂಟ್ರಾಕ್ಟ್ರು ಈಶ್ವರ್ ಡಿ ಅನ್ನೋರು, ಕಾಗೋಡು ವಾಸ, ಸಾಗರ ತಾಲೂಕಿನ ಈಶ್ವರ್ ಡಿ ಅನ್ನೋರು 104, ಸುಮಾರು 104 ಅರ್ಜಿಗಳಿಗೆ ಸಹಿ ಹಾಕಿರ್ತಾರೆ. ಹಾಗಾದರೆ ನಿಮ್ಮ ಪ್ರಕಾರನೇ 521 ಅರ್ಜಿಲಿ ಸಾಗರ ತಾಲೂಕಲ್ಲಿ ಅವ್ರು ಆ ಕಾಂಟ್ರಾಕ್ಟ್ರು ಬಿಟ್ಟರೆ ಇನ್ಯಾವ ಕಾಂಟ್ರಾಕ್ಟ್ಗಳು ಇಲ್ವಾ? ನಾನು ನಿಮಗೆ ಇವಾಗ ಕೇಳ್ತಾ ಇದ್ದೀನಿ, ನೀವು ಕಾರ್ಮಿಕರ ಇಲಾಖೆನ ಬ್ಲೈಂಡ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಲ್ಲ, ಇವಾಗ 521 ಅರ್ಜಿಲಿ ಸುಮಾರು 104 ಅರ್ಜಿಗಳು ಅವರೇ ಸಿಗ್ನೇಚರ್ ಹಾಕಿದ್ದಾರೆ ಅಂತಂದರೆ ಅವ್ರು ದೊಡ್ಡ ಹೆಸರಾಂತ ಕಾಂಟ್ರಾಕ್ಟರ್ ಆಗಿರ್ಬೋದಲ್ವಾ?
ಅದಕ್ಕೆ ನೀವು ಅವರ ಈಗ ಅದಕ್ಕೋಸ್ಕರನೇ ನೀವು ಈಗ ನೇರ ಆಪಾದನೆ ಕಾರ್ಮಿಕ ಇಲಾಖೆಯಲ್ಲಿ ಮಾಡ್ತಿದ್ದೀರಾ?
ಹೌದು.
ಹಾಂ, ಏನಾಯಿತು ಆಮೇಲೆ ಮುಂದೆ?
ಮುಂದೆ ಇನ್ನೂ ಒಂದು 6 ಅರ್ಜಿಗಳಿದ್ದಾವೆ. ಆ 6 ಅರ್ಜಿಲಿ 5 ಜನ ಅರ್ಜಿಗಳಿಗೆ ಹಳದಪ್ಪ ಮೇಸ್ತ್ರಿ ಅಂತೇಳಿ ಅವ್ರ ಹತ್ರ ಸೀಲ್ ಹೇಗಿದೆಯಪ್ಪ ಅಂತ ಹೇಳಿದ್ರೆ, ಇಲ್ಲಿ ಬರೀ ಗಾರೆ ಮೇಸ್ತ್ರಿ ಹಳದಪ್ಪ ಶಿಕಾರಿಪುರ, ಇನ್ನೊಂದು ಸೀಲಿದೆ ರಾಜಪ್ಪ ಮೇಸ್ತ್ರಿ ಹಳದಪ್ಪ ಶಿಕಾರಿಪುರ. ಇವರು ಶಿಕಾರಿಪುರ ತಾಲೂಕಿನವರು, ಸಾಗರ ತಾಲೂಕವರಲ್ಲ.
ಯಾಕೆ ಮಾಡಬಾರ್ದು ಅವರು?
ಅದು ಆ ಸರ್ಕ್ಯುಲರಲ್ಲಿ ಇದೆ.
ಅಂದರೆ ಹೊರ ತಾಲೂಕಿನವರು ಹೊರ ಜಿಲ್ಲೆಯವರು ಸಿಗ್ನೇಚರ್ ಮಾಡಬಾರ್ದು ಅಂತ ಏನಾದ್ರು ಸರ್ಕ್ಯುಲರ್ ಇದೆಯಾ?
ಸರ್ಕ್ಯುಲರಲ್ಲಿ ಬರ್ದಿರಲಿಲ್ಲ, ಆದರೆ ನಮ್ಮ ಕಾರ್ಮಿಕ ಸಂಘಟನೆಗಳು ಎಲ್ಲ ಮೀಟಿಂಗ್ ಕರೆದಾಗ ಖುದ್ದಾಗಿ ಇನ್ಸ್ಪೆಕ್ಟರೇ ಕೂಡ ಬೇರೆ ತಾಲೂಕಿನದ್ದು ಸಹಿ ಹಾಕಬಾರ್ದು ಅಂತ ಹೇಳಿದ್ದಾರೆ.
ಹಾಂ, ಅವರು ಮೌಖಿಕವಾಗಿ ಹೇಳಿದ್ದಾರೆ, ರೈಟಿಂಗಲ್ಲಿ ಇದೆಯಾ ನಿಮ್ಮ ಹತ್ರ ಅಂತ ಹೇಳ್ತಾರೆ.
ಮೀಟಿಂಗಲ್ಲಿ ಇರೋದಿದೆ.
ಮೀಟಿಂಗಲ್ಲಿ ಸಾವಿರ ಮಾತಾಡ್ತಾರೆ ಅಧಿಕಾರಿಗಳು, ನಿಮ್ಮ ಹತ್ರ ರೈಟಿಂಗಲ್ಲಿ ಇದೆಯಾ ಅವ್ರು ಬರಬಾರ್ದು ಅಂತ ಸೈನ್ ಹಾಕ್ಲಿಕ್ಕೆ?
ಹಾಂ, ಇದೆ ಇದೆ, ಸರ್ಕ್ಯುಲರಲ್ಲಿ ಇದೆ.
ಎಲ್ಲಿದೆ? ಏನಂತ?
ಈಗ ಅಲ್ಲಿ ಲೋಕಲಲ್ಲಿ ಕೆಲಸ ಮಾಡಿರಬೇಕು ಅನ್ನೋದು ಅದರಲ್ಲಿದೆ, ಸ್ಪಷ್ಟವಾಗಿದೆ.
ಸರಿ, ಈಗ ಮುಂದೆ ನಿಮ್ಮ ಏನು ಇಂಟೆನ್ಷನ್ ಏನು ಈಗ?
ಇನ್ನು ಇಂಟೆನ್ಷನ್ ಏನಂತಂದರೆ, ಇವಾಗ ಮತ್ತೆ ಒಂದೊಂದು 9 ಅರ್ಜಿಗಳಿದ್ದಾವೆ. ಆ 9 ಅರ್ಜಿಗಳಿಗೆ ಉದ್ಯೋಗ ಪ್ರಮಾಣ ಪತ್ರನೇ ಇಲ್ಲ.
ಯಾವ ಅರ್ಜಿಗಳು?
ಮದುವೆ ಸಹಾಯಧನದ ಅರ್ಜಿಗಳು
ಎಷ್ಟನೇ ಇಸ್ವಿದದು?
ಈ 2/2/2002ರಿಂದ ಜುಲೈ 2023 ಒಳಗಡೆ ಆಗಿರುವಂಥ ಅರ್ಜಿಗಳಲ್ಲಿ
ಏನಿಲ್ಲ ಅಂತ ಹೇಳಿದ್ರೆ ಅರ್ಜಿಗೆ
ಉದ್ಯೋಗ ಪ್ರಮಾಣ ಪತ್ರನೇ ಇಲ್ಲ.
ಉದ್ಯೋಗ ಪ್ರಮಾಣ ಪತ್ರ ಅಂತ ಅದಕ್ಕೆ ಯಾರು ದೃಢೀಕರಿಸಬೇಕು?
ಅದನ್ನು ಈ PW contractor ಅಥವಾ PDO ಅಥವಾ ಕಾರ್ಮಿಕರ ಅಧಿಕಾರಿ ಅಥವಾ
ಸರಿ, ಅದಕ್ಕೆ 9 ಅರ್ಜಿಗೆ ಇಲ್ಲದೇನೆ ಇವರು ಏನು ಮಾಡಿದ್ದಾರೆ, ಸಹಾಯಧನನ ಮಂಜೂರು ಮಾಡಿದ್ದಾರೆ.
ಮಂಜೂರು ಮಾಡಿದ್ದಾರೆ. ಹೌದು, ಕಾರ್ಮಿಕರ ಅಧಿಕಾರಿಗಳು, ನಿರೀಕ್ಷಕರು, ಕಾರ್ಮಿಕ ನಿರೀಕ್ಷಕರು, ಸಾಗರ ತಾಲೂಕು ಕಾರ್ಮಿಕರ ನಿರೀಕ್ಷಕರು.
ಯಾರು ಮಾಡಿರೋದು? ಯಾರು ಕಾರ್ಮಿಕ ಅಧಿಕಾರಿ? ಯಾರು ಸಾಗರ ತಾಲೂಕಿನ ಯಾರು ಕಾರ್ಮಿಕ ನಿರೀಕ್ಷಕರು?
ಶಿಲ್ಪಾ ಮೇಡಮ್.
ಸರಿ, ಈಗ ಅವರು ಅವ್ರ ಮೇಲೆ ನೇರ ಅಪವಾದನೆ ಮಾಡ್ತಾ ಇದ್ದೀರಿ. 9 ಅರ್ಜಿಗೆ ಯಾವುದೇ ದಾಖಲಾತಿಗಳಿಲ್ಲದೇ ಅವ್ರು ಮಂಜೂರು ಮಾಡಿದ್ದಾರೆ.
ಹೌದು
ನಿಮ್ಮ ಹತ್ರ ದಾಖಲೆ ಇದೆಯಾ ಅದು?
ಹೌದು, ಅದರಲ್ಲಿ ದಾಖಲಾತಿ ಇದೆಯಲ್ಲ, ಅದೊಂದು ಕಾಪಿನ ಅಟ್ಯಾಚ್ ಮಾಡಿರೋಂಥದ್ದು ದಾಖಲಾತಿಗಳಿದ್ದಾವಲ್ಲ.
ಇದೆಯಾ ನಿಮ್ಮ ಹತ್ರ?
ಹೌದು,
ಸರಿ, ನೀವು ಇಟ್ಕೊಂಡು ಏನು ಮಾಡ್ತಾ ಇದ್ದೀರಿ ಈಗ?
ಅದನ್ನು ಈಗ ನಾನು ಹೊರಗೆ ತರ್ತಾ ಇದ್ದೀನಿ.
ಹೊರಗೆ ತಂದು ಏನು ಮಾಡ್ತಾ ಇದ್ದೀರಿ?
ಅದಕ್ಕೆ ಈಗ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನೋದು
ಯಾವ ರೀತಿ ಕೊಡಕ್ಕೆ ಹೊರಟಿದ್ದೀರಿ?
ಯಾವ ರೀತಿ ಅಂದರೆ, ಸರ್ಕಾರ ಯಾವ ರೀತಿಯಲ್ಲಿ ಶಿಕ್ಷೆ ಕೊಡುತ್ತೋ ಅದ್ರದ್ದು ಮೂಲಕ ನಾವು ಶಿಕ್ಷೆ ಕೊಡಲಿಕ್ಕಲ್ಲ.
ಸರ್ಕಾರ ಅಂದರೆ ಯಾರು? ಸರ್ಕಾರ ಅಂದರೆ ಯಾರು?
ಜಿಲ್ಲಾಧಿಕಾರಿಗಳು
ಸರಿ, ಅವ್ರಿಗೆ ಗಮನಕ್ಕೆ ತಂದಿದ್ದೀರಾ?
ಅವ್ರ ಗಮನಕ್ಕೆ ತರ್ತೀನಿ ಸರ್. ಇವಾಗ
ಯಾಕೆ ತರಲಿಲ್ಲ ಇಷ್ಟು ದಿವಸ?
ಈ ಹಿಂದೆ ನಾನು ಇವರಿಗೆ ಒಂದು ಲೆಟ್ರು ಬರೆದಿದ್ದೆ, ಮಾಹಿತಿ ಹಾಕಿ ಕೊಟ್ಟಿಲ್ಲ, ಅದನ್ನು ಕೊಡಿಸಿ ಅಂತ ಒಂದು ಲೆಟ್ರು ಬರೆದಿದ್ದೆ. ಅದಕ್ಕೆ ಹಾಸನ ಆಯುಕ್ತರವರೆಗೂ ಹೋಗಿತ್ತು. ಅಲ್ಲಿ ನನಗೆ ಇದು ಸಿಕ್ತು.
ಸರಿ, ಉಳಿದಂತಹ ಈಗ ಕಾಂಟ್ರಾಕ್ಟ್ಗಳು ಬಗ್ಗೆ ಮಾತಾಡಿದ್ರಲ್ಲ, ಅವರಿಂದ ಏನು ಸಮಸ್ಯೆ ಆಯಿತು ನಿಮಗೆ ವೈಯಕ್ತಿಕವಾಗಿ?
ನನಗೆ ವೈಯಕ್ತಿಕವಾಗಿ ಅಂತಂದರೆ ಇತ್ತೀಚೆಗೆ ನನಗೆ ಗೊತ್ತಾಗ್ತಾ ಇದೆ, ಈಗ ನನ್ನ ಮೇಲೆ 29/1/2024ರಂದು ನನ್ನ ಮೇಲೆ ಹಲ್ಲೆ ನಡೆದಿತ್ತು.
ಏನು ಯಾರು ಹಲ್ಲೆ ಮಾಡಿದರು?
ಈ ಕಾಗೋಡು ಈಶ್ವರನವರು ಹಲ್ಲೆ ಮಾಡಿದರು.
ಅವ್ರು ಯಾಕೆ ಮಾಡ್ತಾರೆ ನಿಮ್ಮ ಮೇಲೆ?
ಅಂದರೆ ಇಲ್ಲಿ ಅನುಮಾನ ಅಂದರೆ ನನಗೆ 100ಕ್ಕೆ 90% ಗೊತ್ತಾಗ್ತಿದೆ, ಈ ಕಾರ್ಮಿಕರ ಅಧಿಕಾರಿಗಳೇ ನನ್ನ ಮೇಲೆ ಹಲ್ಲೆ ಮಾಡೋದಕ್ಕೆ ಬಿಟ್ಟಿದ್ದಾರೆ ಅಂತೇಳಿ, ಗೂಂಡಗಳು ಥರ ಅವನನ್ನು ಬಿಟ್ಟಿದ್ದಾರೆ ಅಂತ.
ಕಾರ್ಮಿಕ ಇಲಾಖೆ ಅಧಿಕಾರಿಗಳು ನಿಮ್ಮ ಮೇಲೆ ಹಲ್ಲೆಗೆ ಮುಂದೆ ಅವ್ರಿಗೆ ಬಿಟ್ಟಿದ್ದಾರೆ ಅಂತ ನೀವು ಹೇಳ್ತಿರೋದು, ನಿಮ್ಮ ಅಪಾದನೆ.
ಹೌದು ಹೌದು.
ಅಂದರೆ ಈ ದಾಖಲೆಗಳೆಲ್ಲ ತಗೊಂಡಿದ್ದೀರಿ ಸರ್ಕಾರದ.
ಹಾಂ, ಮುಂದೊಂದು ದಿನ ನಮ್ಮ ಈ ಏನು ಈ ಕಚಡ ಕೆಲಸಗಳೆಲ್ಲ ಹೊರಗೆ ಬರ್ತವೆ, ಹಾಗಾಗಿ ಇವೆಲ್ಲವೂ ಬಯಲಿಗೆ ಬರ್ತವೆ. ಅದಕ್ಕಾಗಿ ಇವನನ್ನು ಬಿಟ್ಟರೆ ಅವನನ್ನು ಹೆದರ್ಸ್ತಾನೆ ಅನ್ನೋ
ಈಗ ಕಾರ್ಮಿಕ ಇಲಾಖೆ ಅಧಿಕಾರಿಗಳೇ ಮುಂದೆ ಬಿಟ್ಟಿದ್ದಾರೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನಾದ್ರು ಸಾಕ್ಷ್ಯಾಧಾರಗಳಿದಾವ?
ಸಾಕ್ಷ್ಯಾಧಾರಗಳು ಯಾವುದೂ ಇಲ್ಲ. ಇಲ್ಲಿ ಅನುಮಾನ ವ್ಯಕ್ತಪಡ್ತಾ ಇದೆ.
ಹಾಂ, ಈಗ ಅವ್ರ ಮೇಲೆ ವ್ರತ ಆರೋಪ ಮಾಡ್ತಾ ಇದ್ದೀರಿ ನೀವು ಅಧಿಕಾರಿಗಳ ಮೇಲೆ.
ಹೌದು ಹೌದೌದು
ಮಸ್ಟ್ ಆ್ಯಂಡ್ should ಅವರೇ ನಿಮಗೆ ಬಿಟ್ಟು ಈ ಥರ ಹಲ್ಲೆ ಮಾಡೋಕ್ಕೆ ಬಿಟ್ಟಿದ್ದಾರೆ ಅಂತ.
ಹೌದೌದು ಹೌದು.
ಮುಂದಿನ ದಿನಗಳಲ್ಲಿ ಅದೆಲ್ಲ ನೀವು ಸಾಕ್ಷ್ಯಾಧಾರಗಳನ್ನು ಒದಗಿಸ್ಬೇಕಾಗ್ತದೆ ಒಂದು.
ಹಾಂ,
ಆಮೇಲೆ ಬೇರೆ ಈಗ ನೀವು ಹೇಳಿದ್ರಲ್ಲ ಕಾಂಟ್ರಾಕ್ಟ್ಗಳು, ಅವರಿಂದ ಏನು ಸಮಸ್ಯೆ?
ಹ್ಞೂ,
ಬೇರೆ ಈಗ ಕಾರ್ಮಿಕ ಇಲಾಖೆಗೂ ಮತ್ತು ಅವರಿಗೆ ಏನು ಸಂಬಂಧ ಇದೆ ಅಂತ ಹೇಳ್ತಾ ಇದ್ರಿ?
ಅವರಿಗೆ ಏನು ಸಂಬಂಧ ಇದೆ ಅಂತೇಳಿ ಅವರಿಗೆ ಕೇಳಬೇಕು ಇವಾಗ ನಾವು.
ಅಲ್ಲ, ನಿಮ್ಮ ಹತ್ರ ಏನಿದೆ? ಅವ್ರು ಸುಮ್ಮನೆ ಅಪಾದನೆ ಮಾಡ್ತಾ ಇದ್ದಾರೆ.
ನಮ್ಮ ಹತ್ರ ಅಂತ ಹೇಳಿದರೆ ನಾವೇನು ಮಾಹಿತಿ ಹಕ್ಕಲ್ಲಿ ತೊಗೊಂಡಿದ್ದೀವೋ ಅರ್ಜಿಲಿ, ಯಾರ್ಯಾರು ಸಿಗ್ನೇಚರ್ ಹಾಕ್ಬೇಕಾದ್ರೆ ಆ ಸಿಗ್ನೇಚರ್ ಹಾಕ್ಬೇಕಾದ್ರೆ ಏನೇನು ಪವರ್ ಇರಬೇಕು, ಅದ್ರದ್ದು ನಿಯಮಗಳು ಏನು, ಅದನ್ನೆಲ್ಲ ಎಲ್ಲ ಏನು ತೊಗೊಂಡಿದ್ದೀನಿ, ಅದರಲ್ಲಿ ಆ ನಿಯಮಕ್ಕೂ ಇದಕ್ಕೂ ಒಂದಕ್ಕೊಂದು ಹೊಂದಾಣಿಕೆ ಇಲ್ಲ.
ಅದು ಸಮರ್ಪಕವಾದ ದಾಖಲಾತಿಗಳೆಲ್ಲ ನಿಮ್ಮ ಹತ್ರ ಇದೆಯಾ?
ದಾಖಲಾತಿಗಳಿದ್ದಾವೆ. ಹೌದು, ಇದ್ದಾವೆ.
ಕಾರ್ಮಿಕ ಇಲಾಖೆಗಳ ಅಧಿಕಾರಿಗಳು ಅದು ಏನು ಸ್ಪಷ್ಟವಾಗಿ ಹೇಳ್ರಿ, ಎಷ್ಟು ಅರ್ಜಿಗಳಿಗೆ ಅವರು ಸರ್ಕಾರದ ಹಣ,
ಸುಮಾರು 104 ಅರ್ಜಿಗಳಿಗೆ ಒಬ್ಬನೇ ಕಾಂಟ್ರಾಕ್ಟ್ರು.
ಎಷ್ಟು ಸಾವಿರ? ಎಷ್ಟು ಸಾವಿರ?
60,000.
60,000ದಾಗೆ ಸರ್ಕಾರದ ಹಣ ಪೋಲಾಗಿದೆ
ಹಾಂ, ಪೋಲಾಗಿದೆ. ಒಂದು ಅರ್ಜಿಗೆ 60,000.
ಒಂದು ಅರ್ಜಿಗೆ.
ಹೌದು,
ಎಷ್ಟು ಫಲಾನುಭವಿಗಳು ಸರ್ಕಾರದ ಹಣವನ್ನು ಸುಳ್ಳು ದಾಖಲೆ ಕೊಟ್ಟು, ಸುಳ್ಳು ಅಂದರೆ ಈಗ ಕಾಂಟ್ರಾಕ್ಟರ್ಗಳು ಮಧ್ಯೆ ಇಟ್ಟುಕೊಂಡು ನೀವು ಅವರು ಏನು ಕಾರ್ಮಿಕ ಇಲಾಖೆ ಅಧಿಕಾರಿಗಳ ಸಹಯೋಗದೊಂದಿಗೆ ಮಾಡಿದ್ದಾರೆ ಅಂತ ನಿಮ್ಮ ಅಪವಾದ, ಅಪಾದನೆ.
ಸುಮಾರು. ಹೌದು ಹೌದು.
ಎಷ್ಟು ಲಕ್ಷ ಅಥವಾ ಏನಾಗಿರ್ಬೋದು, ಎಷ್ಟು ಮೋಸ ಆಗಿದೆ ಸರ್?
ಸುಮಾರು 521 ಅರ್ಜಿಗಳಲ್ಲಿ ನನ್ನ ಅಂದಾಜು ಪ್ರಕಾರ ಒಂದು 300 ಅರ್ಜಿಗಳು ಇದರಲ್ಲಿ ಫೇಕ್ ಆಗಿರ್ಬೋದು.
300 ಅರ್ಜಿ ಫೇಕ್ ಅಂದರೆ ಏನು?
ಹೌದು.
ಫೇಕ್ ಅಂದರೆ ಇವರು ಮೊದಲೇ ಉದ್ಯೋಗ ಪ್ರಮಾಣ ಪತ್ರ ಇದಾಗಿ ನೀಡಿದ್ದಾರೆ ಅಂತ, ಸುಳ್ಳು ಸುಳ್ಳು ಉದ್ಯೋಗ ಪ್ರಮಾಣ ಪತ್ರ ನೀಡಿದ್ದಾರೆ.
ಈಗ ಒಬ್ಬ ಕಾಂಟ್ರಾಕ್ಟರು ಈಗ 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 50 ಜನ 100 ಜನಕ್ಕೆ ಸೀಲ್ ಹಾಕಿ ಕೊಡಬಾರ್ದು ಅನ್ನೋದೇನಾದ್ರು ಇದೆಯಾ?
ಹೌದು, ಅವ್ರ ಹತ್ರ ಕೆಲಸ ಮಾಡಿದರೆ ಮಾತ್ರ ಕೊಡಬೇಕು.
ಹಾಂ,
ಆ ಉದ್ಯೋಗ ಪ್ರಮಾಣ ಪತ್ರನ ಅವ್ರ ಹತ್ರ ಕೆಲಸ ಮಾಡಿದರೆ ಮಾತ್ರ ಕೊಡಬೇಕು.
ಎಲ್ಲಿದೆ ದಾಖಲೆ ನಿಮ್ಮ ಹತ್ರ ಇದೆಯಾ? ಇಂಥ ಒಬ್ಬರು ಅಥವಾ 10 ಜನ ಅಥವಾ 50 ಜನ 100 ಜನ ಅನ್ನೋದೇನಾದ್ರು ಇದೆಯಾ?
ಅಲ್ಲ ಸರ್, ಇವಾಗ ಅವ್ರು ಅಷ್ಟು ಜನರಿಗೆ ಸಿಗ್ನೇಚರ್ ಹಾಕಿದ್ದಾರೆ ಅಂದರೆ ಸಾಗರದಲ್ಲಿ ಅಷ್ಟು ಕೆಲಸ ನಡೆದಿರ್ಬೇಕಲ್ವಾ?
ಕೊಟ್ಟಿರ್ಬೋದಲ್ಲ, ಅವ್ರು ಕಾಂಟ್ರಾಕ್ಟರ್ ಆಗಿರ್ಬೋದು ನಿಮ್ಮ ಹತ್ರ ಅವರ ಇಲ್ಲ.
ಹಾಂ, ಕೊಟ್ಟಿದ್ರೆ ಆ ಸಮಯದಲ್ಲಿ ನಾನು ಏನು ಕೇಳಿದ್ನೋ ಅದಕ್ಕೆ ಕೊಡ್ಬೋದಲ್ಲ. ಅವ್ರದ್ದು ಲೈಸೆನ್ಸ್ ಆ್ಯಕ್ಟಿವ್ ಆಗಿದೆಯಾ ಏನು ಅಂತ ಕೇಳಿದ್ದೆ ನಾನು, ಅದನ್ನು ಕೊಡ್ಬೋದಿತ್ತಲ್ವಾ? ಯಾಕೆ ಕೊಡಲಿಲ್ಲ ಅವರು?
ಈಗ ಅವ್ರ ಲೈಸೆನ್ಸ್ ಆಕ್ಟಿವ್ ಇಲ್ವಾ?
ಆ್ಯಕ್ಟಿವ್ ಇಲ್ಲ, ಇದೇ ಇಲ್ಲ ಅಂತ ಅಲ್ಲ, ಕಾಂಟ್ರಾಕ್ಟ್ರು ಅವರು ಹೌದು ಅಂತ ಸೀಲ್ ಹಾಕಿದ್ದಾರೆ.
ಅವ್ರು ಕಾಂಟ್ರಾಕ್ಟರ್ ಅಲ್ವಾ?
ಬಟ್ ಅದು ಹೌದಾ ಅಲ್ಲ ಅಂತೇಳಿ ಫಸ್ಟು ಕಾರ್ಮಿಕರ ನಿರೀಕ್ಷಕರು ಫಸ್ಟು ಅದನ್ನು ಪರಿಶೀಲನೆ ಮಾಡ್ಕೋಬೇಕಲ್ವಾ? ಉದಾಹರಣೆ, ಒಂದು ಗಾಡಿ ತೊಗೊಳ್ತೀರ ನೀವು, ಒಂದು ಗಾಡೀಲಿ ಇನ್ಸೂರೆನ್ಸು ಅದೆಲ್ಲ ಇರಬೇಕು, ಇದ್ದರೆ ಮಾತ್ರ ನೀವು ಓಡಿಸ್ಬೋದಲ್ವಾ?
ಈಗ ಅವರೆಲ್ಲ ಪರಿಶೀಲನೆ ಮಾಡಲಿಲ್ಲ, ಕಾರ್ಮಿಕ ಅಧಿಕಾರಿಗಳು ಪರಿಶೀಲನೆ ಮಾಡಲಿಲ್ಲ.
ಹೌದೌದು, ಪರಿಶೀಲನೆ ಮಾಡ್ದೇ ಇಷ್ಟು ಎಡವಟ್ಟುಗಳಾಗಿದ್ದಾವೆ. ಪರಿಶೀಲನೆ ಮಾಡಿದರೆ ಇಷ್ಟು.
ಒಟ್ಟಾರೆ ಎಷ್ಟು ಲಕ್ಷ ಅಥವಾ ಕೋಟಿ ಲೆಕ್ಕದಲ್ಲಿ ಸರ್ಕಾರದ ಹಣ ಈ ಥರ ಲೂಟಿ ಹೊಡೆದಿದ್ದಾರೆ ಈ ಕಾರ್ಮಿಕ ಅಧಿಕಾರಿಗಳು ಅಂತ ನೀವು ಹೇಳ್ತಾ ಇದ್ದೀರಿ.
ಅದೇ ಒಂದು ಅರ್ಜಿಗೆ ಇದು 60,000 ಅಂತ ಹೇಳಿದರೆ ಒಂದು ಲೆಕ್ಕ ಹಾಕ್ಬೋದಲ್ಲ ಸರ್. ಒಂದು 300, ಹೆಚ್ಚು ಕಮ್ಮಿ 300 ಅರ್ಜಿಗಳಲ್ಲಿ ಈ ಥರ ಲೂಟಿ ಆಗಿದೆ ಅನ್ನೋದು.
300 ಅರ್ಜಿ ಅಂದ್ರೆ ಅಂದಾಜು ವೆಚ್ಚ ಎಷ್ಟು?
ಸುಮಾರು 1 ಕೋಟಿ ಹತ್ತತ್ರ ಇಲ್ಲಿ ಅವ್ಯವಹಾರ ನಡೆದಿದೆ.
ಮುಂದೆ ಈಗ ಯಾವ ಅಧಿಕಾರಿಗಳು ಯಾರ ಗಮನಕ್ಕೆ ತರಕ್ಕೆ ಹೊರಟಿದ್ದೀರಿ?
ಇಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಕಾರ್ಮಿಕರ ಸಚಿವರಿಗೆ ಗಮನಕ್ಕೆ ತರಬೇಕು ಅಂತ ಹೊರಟಿದ್ದೀನಿ.
ಮತ್ತೆ?
ಇದಕ್ಕಿಂತ ಮುಂಚೆ ಈ ಸಾಗರ ತಾಲೂಕಿನಿಂದ ಏನು ಈ ಕಾರ್ಮಿಕರ ಅಧಿಕಾರಿ, ಜಿಲ್ಲಾ ಕಾರ್ಮಿಕರ ಅಧಿಕಾರಿಗಳಿದ್ದಾರಲ್ಲ, ಅವರು ಈ ವಿಚಾರವಾಗಿ ಖುದ್ದುವಾಗಿ ಫಸ್ಟು ನೀವು ಪರಿಶೀಲನೆ ಮಾಡಬೇಕು. ಜಿಲ್ಲಾಧಿಕಾರಿಗಳು ಫಸ್ಟು ಈ ವಿಷಯವಾಗಿ ಪರಿಶೀಲನೆ ಮಾಡಬೇಕು. ಈ ಹಿಂದೆ ಶಿವಮೊಗ್ಗ ಕಾರ್ಮಿಕರ ಕಚೇರಿಲಿ ಹಾಸನ ಉಪ ಆಯುಕ್ತರು ನನಗೆ ಈ ಆರ್ಡ್ರ್ ಕೊಡಿಸಬೇಕಾದ್ರೆ ಈ ಕಾರ್ಮಿಕ ಇದು ಈ ಮಾಹಿತಿ ಕೊಡಿ ಅಂತ ಹೇಳಿದಾಗ ನನ್ನ ಎದುರುಗಡೆ ನೇರವಾಗಿ ಜಿಲ್ಲಾಧಿಕಾರಿಗೆ, ಕಾರ್ಮಿಕರ ಜಿಲ್ಲಾಧಿಕಾರಿಗೆ ಮತ್ತು ಈ ಸಾಗರ ತಾಲೂಕು ಕಾರ್ಮಿಕರ ನಿರೀಕ್ಷಕರಿಗೆ ಖುದ್ದಾಗಿ ಹೇಳಿದ್ದಾರೆ. ಏನಪ್ಪ ಅಂದರೆ, ಈ ಫೇಕ್ ಸಿಗ್ನೇಚರ್ ಹಾಕೋರ ಮೇಲೆ ಒಂದೆರಡು ಜನರ ಮೇಲೆ ಕ್ರಮ ತಗೊಳ್ಳಿ, ಅದಾದಮೇಲೆ ಆಟೋಮೆಟಿಕ್ ಕಂಟ್ರೋಲ್ ಆಗುತ್ತೆ ಅಂತ ಹೇಳಿದ್ದಾರೆ. ಆ ಕೆಲಸ ನೀವು ಯಾವತ್ತೂ ಮಾಡಿಲ್ಲ. ಇದು ನಿಮ್ಮ ಎದುರುಗಡೆ ನೇರವಾಗಿ ಇಂತಿಂಥವ್ರು ಹಿಂಗೆ ಹಿಂಗೆ ಫೇಕ್ ಮಾಡ್ತಾರಂತ ಹೇಳಿದ್ರು ಕೂಡ ಅವ್ರ ಮೇಲೆ ನೀವು ಯಾವತ್ತೂ ಕ್ರಮ ತಗೊಂಡಿಲ್ಲ. ಯಾರನ್ನು ಯಾಕೆ ಹಿಂಗೆ ಮಾಡ್ತಾ ಇದ್ದೀನಿ ಅಂತಲೂ ಕೂಡ ಕ್ರಮ ತಗೊಂಡಿಲ್ಲ ನೀವು. ನೀವು ಭ್ರಷ್ಟರು ಅನ್ನೋದು ಇದರಲ್ಲಿ ಸಾಬೀತಾಗ್ತಾ ಇದೆ.